ಈ ಕಥೆ ಒಂದು ಹಿರಿಯ ನಾಗರಿಕನ ಜೀವನದ ಸಂವೇದನಾಶೀಲ ಅನಿಸಿಕೆಗಳನ್ನು ಮಾತ್ರವಲ್ಲ, ನಮ್ಮ ಭಾಷಾ ಸಂಸ್ಕೃತಿಯ ಮಹತ್ವವನ್ನು ತೋರಿಸುತ್ತದೆ. ಪ್ರಭಾಕರ ಎಂಬ ಹಿರಿಯ ಶಿಕ್ಷಕರ ಜೀವನದ ಈ ಘಟನೆ ಕನ್ನಡ ಭಾಷೆಗೆ ಗೌರವ ಹಾಗೂ ಗುರು ಶಿಷ್ಯ ಸಂಬಂಧದ ಮೌಲ್ಯವನ್ನು ವ್ಯಕ್ತಪಡಿಸುತ್ತದೆ. ತಮ್ಮ ವೃತ್ತಿ ಜೀವನದಲ್ಲಿ ಶ್ರೇಷ್ಠ ಅಧ್ಯಾಪಕನಾಗಿ ಕಾರ್ಯನಿರ್ವಹಿಸಿದ ಪ್ರಭಾಕರರು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡಿ ಅವರ ಬದುಕನ್ನು ರೂಪಿಸಿದರು. ನಂತರ ಜೀವನದಲ್ಲಿ ಅವರ ಮೇಲೆ ಬಿದ್ದ ಸಂಕಷ್ಟಗಳು, ವಯೋವೃದ್ಧತೆಯಿಂದ ಎದುರಿಸಿದ ತೊಂದರೆಗಳು ಮತ್ತು ಅನ್ಯಾಯದ ವಿರುದ್ಧ ಅವರ ಪ್ರತಿಭಟನೆಯು ನಮ್ಮ ಭಾಷೆಗೆ ಮತ್ತು ಸಾಂಸ್ಕೃತಿಕ ಗೌರವಕ್ಕೆ ಕಿಂಚಿತವೂ ಕಡಿಮೆ ಮಾಡದ ನಿದರ್ಶನವಾಗಿದೆ. ಈ ಕತೆ ನಮ್ಮ ಸಮಾಜದಲ್ಲಿ ಭಾಷಾ ಸಮಾನತೆಯ ಅಗತ್ಯವನ್ನು ಬಲವಾಗಿ ಒತ್ತಿ ಹೇಳುತ್ತದೆ. ಇದರೊಂದಿಗೆ ಪ್ರಭಾಕರರ ಶಿಷ್ಯನಾದ ಜಿಲ್ಲಾಧಿಕಾರಿ ಗುರುಗಳ ಋಣವನ್ನು ಮರೆಯದೆ ಸಮಯೋಚಿತವಾಗಿ ನೆರವಿಗೆ ಧಾವಿಸಿದ್ದು ಗುರು ಶಿಷ್ಯ ಬಾಂಧವ್ಯದ ಮೌಲ್ಯವನ್ನು ಕಣ್ಣಿಗೆ ಕಟ್ಟುವಂತೆ ಮಾಡುತ್ತದೆ. ಈ ಕತೆ ಪ್ರೇಕ್ಷಕರ ಮನಸ್ಸಿಗೆ ಎಳೆದುಕೊಂಡು ಹೋಗುತ್ತಾ ನಮ್ಮ ಹಿರಿಯರಿಗೆ ಗೌರವ ನೀಡಬೇಕು, ತಮ್ಮ ತಾಯ್ನಾಡನ್ನು ಪ್ರೀತಿಸಬೇಕು ಮತ್ತು ಗುರುಗಳು ನಮಗೆ ಕಲಿಸಿದ ಪಾಠಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂಬ ಶಕ್ತಿ ಮತ್ತು ಪಾಠವನ್ನು ನೀಡುತ್ತದೆ. ಈ ಮೂಲಕ ಪ್ರತಿ ಕನ್ನಡಿಗನು ತನ್ನ ತಾಯ್ನಾಡನ್ನು ಗೌರವವನ್ನು ಉಳಿಸಲು ಪ್ರಯತ್ನಿಸಬೇಕೆಂಬ ಸಂದೇಶವನ್ನು ಈ ಕತೆ ಚೊಚ್ಚಲವಾಗಿ ನೀಡುತ್ತದೆ. ನನ್ನ ಹೆಸರು ಪ್ರಭಾಕರ್. ನಾನು ವೃತ್ತಿಯಲ್ಲಿ ಟೀಚರ್ ಆಗಿ ಕೆಲಸ ಮಾಡುತ್ತಿದ್ದೆ. ನನಗೆ ಒಬ್ಬ ಮಗನಿದ್ದ. ಅವನನ್ನು ಡಾಕ್ಟರ್ ಆಗಿ ಓದಿಸಿದೆ. ಅವನಿಗೆ ಕೆಲಸವೂ ಸಿಕ್ಕಿತು. ನನ್ನ ಮಗನಿಗೆ ಒಂದು ಮದುವೆಯನ್ನು ಕೂಡ ಮಾಡಿದೆ. ಆದರೆ ನನ್ನ ಮಗ ಕೆಲಸಕ್ಕೆ ಎಂದು ಹೊರದೇಶಕ್ಕೆ ಹೋದ. ಅದೇ ನೆನಪಲ್ಲಿ ನನ್ನ ಹೆಂಡತಿ ಹಾಸಿಗೆ ಹಿಡಿದಳು. ಕೊನೆಗೆ ಅವನ ನೆನಪಲ್ಲೇ ಸಾವನ್ನಪ್ಪಿದಳು. ನನ್ನ ಹೆಂಡತಿ ಸತ್ತ ಮೇಲೆ ನಾನು ಒಬ್ಬನೇ ಏನು ಮಾಡುವುದು ಎಂದು ಯೋಚಿಸುತ್ತಿದ್ದ ಸಮಯದಲ್ಲಿ ಮಗ ಸೊಸೆ ಬಂದು, ಅಪ್ಪ ಅಮ್ಮ ಅಂತೂ ನಮ್ಮನ್ನು ಬಿಟ್ಟು ಹೋದರು, ನೀವು ಒಬ್ಬರೇ ಇಲ್ಲಿ ಇದ್ದು ಏನು ಮಾಡುತ್ತೀರಾ, ನೀವು ನಮ್ಮ ಜೊತೆಗೆ ಹೊರದೇಶಕ್ಕೆ ಬನ್ನಿ ಅಂತ ಹೇಳಿ ಕರೆದುಕೊಂಡು ಹೋದರು. ಆದರೆ ಅಲ್ಲಿ ಆಗಿದ್ದೇ ಬೇರೆ. ನನಗೂ ಎಪ್ಪತ್ತೈದು ವಯಸ್ಸಾಗಿತ್ತು. ಇಲ್ಲಿ ಇದ್ದು ಮಾಡುವುದಾದರೂ ಏನು? ನನ್ನ ಮೊಮ್ಮಗನ ಜೊತೆ ಕೊನೆಗಾಲದಲ್ಲಿ ಕಾಲ ಕಳೆಯಬೇಕೆಂದು ಹೊರದೇಶಕ್ಕೆ ಹೋಗಲು ಒಪ್ಪಿಕೊಂಡೆ. ಹಾಗೂ ಮೊಮ್ಮಗನ ಹತ್ತಿರ ಹೊರದೇಶಕ್ಕೆ ಹೋಗಿ ಕೆಲವು ದಿನಗಳ ಕಾಲ ಅಲ್ಲೇ ಇದ್ದೆ. ಅಲ್ಲಿ ಇದ್ದು ಸರಿಸುಮಾರು ಹೆಚ್ಚು ಕಡಿಮೆ ಒಂದೂವರೆ ವರ್ಷ ಆಗಿತ್ತು. ಆದರೆ ಸೊಸೆಯ ವರ್ತನೆಯಿಂದ ಬೇಸರಗೊಂಡು ನಾನು ವಾಪಸ್ ನನ್ನ ತಾಯಿನಾಡಿಗೆ ಬಂದೆ. ಅಷ್ಟರೊಳಗೆ ನನ್ನ ಮನೆಯ ಪರಿಸ್ಥಿತಿ ಹದಗೆಟ್ಟಿತ್ತು. ಕಾರಣ ಅಲ್ಲಿ ಸದಾಕಾಲ ಮಳೆಯಾಗುತ್ತಿರುವುದರಿಂದ. ಇಂಥ ವಯಸ್ಸಿನಲ್ಲಿಯೂ ಕೂಡ ಮನೆಯನ್ನು ಸ್ವಚ್ಛ ಮಾಡಿಕೊಂಡು ಅಲ್ಲೇ ವಾಸ ಮಾಡಲು ಪ್ರಾರಂಭಿಸಿದೆ. ನಾನೇ ಖುದ್ದಾಗಿ ಅಡಿಗೆ ಮಾಡಿಕೊಳ್ಳುವುದು, ಮನೆಯನ್ನು ಸ್ವಚ್ಛ ಮಾಡಿಕೊಳ್ಳುವುದು ನನ್ನ ದಿನಚರಿಯಾಗಿತ್ತು. ಆದರೆ ಎಪ್ಪತ್ತೈದು ವರ್ಷ ದಾಟಿದ ನನಗೆ ದೇಹದಲ್ಲಿ ಶಕ್ತಿ ಕುಂದಿ ಹೋಗಿತ್ತು. ಒಂದು ದಿನ ತರಕಾರಿ ತರಬೇಕೆಂದು ಮಾರುಕಟ್ಟೆಗೆ ಹೋಗಿ ಬರುವಷ್ಟರಲ್ಲಿ ವಿಪರೀತ ಮಳೆಯು ಪ್ರಾರಂಭವಾಗಿ ಸಿಕ್ಕಾಪಟ್ಟೆ ನೆಂದು ಹೋಗಿದ್ದೆ. ಹೀಗಾಗಿ ಮರುದಿನವೇ ನನಗೆ ಶೀತ, ನೆಗಡಿ ಮತ್ತು ಜ್ವರ ಪ್ರಾರಂಭವಾಗಿ ಸರಿಸುಮಾರು ಮೂರು ನಾಲ್ಕು ದಿನಗಳ ಕಾಲ ಮಲಗಿದ್ದೆ. ಯಾರೂ ಕೂಡ ನನ್ನ ಹತ್ತಿರ ಬರಲು ಸಾಧ್ಯವಿರಲಿಲ್ಲ. ಯಾಕಂದರೆ ನಮ್ಮ ಮನೆ ಕೂಡ ಸ್ವಲ್ಪ ಊರಿನ ಆಚೆ ಇತ್ತು. ನಾಲ್ಕನೇ ದಿನ ಎದ್ದು ಹಾಕಿಕೊಂಡ ಬಟ್ಟೆಯಲ್ಲೇ ನಾನು ಬ್ಯಾಂಕಿಗೆ ಹೋಗಿ ಸ್ವಲ್ಪ ದುಡ್ಡನ್ನು ವಿತ್ಡ್ರಾ ಮಾಡಿಕೊಂಡು ಬರಬೇಕೆಂದು ನಿರ್ಧಾರ ಮಾಡಿದೆ. ಸುಮಾರು ನಾಲ್ಕು ದಿನಗಳಿಂದ ಒಂದೇ ಬಟ್ಟೆ ಹಾಕಿದ್ದರಿಂದ ಬಟ್ಟೆಯೆಲ್ಲ ಗಲೀಜಾಗಿ ಹೋಗಿತ್ತು. ಆ ಬಟ್ಟೆಗಳನ್ನು ಹಾಕಿಕೊಂಡು ಹಾಗೆಯೇ ಬ್ಯಾಂಕಿಗೆ ಹೋದೆ. ಬ್ಯಾಂಕಿಗೆ ಹೋಗಿ ನೋಡಿದಾಗ ಹೆಚ್ಚು ಕಡಿಮೆ ಆ ಬ್ಯಾಂಕಿನಲ್ಲಿದ್ದ ಎಲ್ಲ ಸಿಬ್ಬಂದಿಗಳು ಬೇರೆಯವರಾಗಿದ್ದರು. ನನಗೆ ಪರಿಚಯ ಇದ್ದ ಮ್ಯಾನೇಜರ್ ಇರಲಿಲ್ಲ. ಜೊತೆಗೆ ಅಲ್ಲಿದ್ದ ಸಿಬ್ಬಂದಿಯು ಕೂಡ ಎಲ್ಲರೂ ಟ್ರಾನ್ಸ್ಫರ್ ಆಗಿ ಹೋಗಿದ್ದರು. ಒಳಗೆ ಹೋದ ನಾನು ಅಲ್ಲಿದ್ದ ಸಿಬ್ಬಂದಿಯೊಡನೆ ಮಾತನಾಡಲು ಹೋದೆ. ಆದರೆ ಮುಂದೆ ಕುಳಿತಂತಹ ಸಿಬ್ಬಂದಿ ಒಬ್ಬ ಓರ್ವ ಹುಡುಗಿಯಾಗಿದ್ದಳು. ಅವಳು ಪ್ಯಾಂಟ್ ಶರ್ಟ್ ಹಾಕಿಕೊಂಡಿದ್ದಳು. ನಾನು ಹೋಗಿ ಕೇಳಿದರೆ ಅವಳು ಸರಿಯಾಗಿ ಉತ್ತರ ಕೊಡಲಿಲ್ಲ. ನಾನು ಆ ಹುಡುಗಿಗೆ ಒಂದು ವಿತ್ಡ್ರಾವಲ್ ಫಾರ್ಮ್ ಕೊಡಿ ಅಂತ ಕೇಳಿದೆ. ಅಂದರೆ ಸುಮಾರು ಆರು ಸಾವಿರ ಬ್ಯಾಂಕಿನಿಂದ ತೆಗೆಯಲು ನಾನು ಆ ವಿತ್ಡ್ರಾವಲ್ ಫಾರ್ಮನ್ನು ಆ ಹುಡುಗಿಗೆ ಕೇಳಿದೆ. ಆ ಹುಡುಗಿ ಅದಕ್ಕೆ ಉತ್ತರವೇ ಕೊಡಲಿಲ್ಲ. ಅವಳು ಇನ್ನೊಬ್ಬ ಸಿಬ್ಬಂದಿಯ ಜೊತೆ ಹರಟೆ ಹೊಡೆಯುತ್ತಾ ಕುಳಿತಿದ್ದಳು. ನಾನು ಆ ಹುಡುಗಿಗೆ ಮತ್ತೆ ವಿತ್ಡ್ರಾವಲ್ ಫಾರ್ಮ್ ಕೊಡಲು ಹೇಳಿದೆ. ಆಗ ಆ ಹುಡುಗಿ ಇಂಗ್ಲಿಷ್ನಲ್ಲಿಯೇ ಮಾತನಾಡಿದಳು. ಮೇಲಾಗಿ ತನಗೆ ಕನ್ನಡ ಬರುವುದಿಲ್ಲ, ನೀನು ಇಂಗ್ಲಿಷ್ ಅಥವಾ ತೆಲುಗಿನಲ್ಲಿ ಮಾತನಾಡಿದರೆ ನಿನಗೆ ನಾನು ಸಹಾಯ ಮಾಡುತ್ತೇನೆ, ಇಲ್ಲವಾದರೆ ಇಲ್ಲಿಂದ ಜಾಗ ಖಾಲಿ ಮಾಡು ಅಂತ ಕಠೋರವಾಗಿ ಆ ಹುಡುಗಿ ನನಗೆ ಹೇಳಿದಳು. ಆಗ ನಾನು ನನಗೆ ತೆಲುಗು ಬರುವುದಿಲ್ಲ, ಇಂಗ್ಲಿಷ್ ಕೂಡ ನನಗೆ ಸರಿಯಾಗಿ ಬರುವುದಿಲ್ಲ, ಕನ್ನಡ ಬಿಟ್ಟು ನನಗೆ ಬೇರೆ ಯಾವ ಭಾಷೆಯೂ ಬರುವುದಿಲ್ಲ ಹೀಗೆ ಅಂದಿದ್ದಕ್ಕೆ ಆ ಹುಡುಗಿ ಮತ್ತು ಅವಳ ಜೊತೆ ಮಾತನಾಡುತ್ತಿದ್ದ ಹುಡುಗ ಇಬ್ಬರು ನನ್ನ ಪರಿಸ್ಥಿತಿ ಕಂಡು ಜೋರು ಜೋರಾಗಿ ನಗುತ್ತಿದ್ದರು. ನಿನಗೆ ಇಂಗ್ಲಿಷ್ ಬರುವುದಿಲ್ಲ ಅಂದ ಮೇಲೆ ನೀನು ದುಡ್ಡನ್ನು ಹೇಗೆ ಬ್ಯಾಂಕಿನಿಂದ ತೆಗೆದುಕೊಳ್ಳುತ್ತೀಯಾ ಅಂತ ಹೀಯಾಳಿಸಿದರು. ಇದರಿಂದ ಮನನೊಂದಂತಹ ನಾನು ಇನ್ನೊಂದು ಪಕ್ಕದ ಕೌಂಟರಿಗೆ ಹೋದೆ. ಅಲ್ಲಿಯಾದರೂ ನನಗೆ ಸಹಾಯ ಆಗಬಹುದು ಅಂತ. ಅಲ್ಲಿಯೂ ಕೂಡ ಆ ವ್ಯಕ್ತಿ ಕನ್ನಡದಲ್ಲಿ ಮಾತನಾಡುವುದಿಲ್ಲ. ನಾನು ಕೇರಳದವನು, ನನಗೆ ಮಲಯಾಳಂ ಬರುತ್ತೆ, ಮಲಯಾಳಂ ಭಾಷೆಯಲ್ಲಿ ಮಾತನಾಡು, ಮಲಯಾಳಂ ಭಾಷೆಯಲ್ಲಿ ಕೇಳಿದರೆ ಸಹಾಯ ಮಾಡುತ್ತೇನೆ ಅಂತ ನನಗೆ ಹೇಳಿದ. ನನಗೆ ನಿಜಕ್ಕೂ ತಕ್ಕ ಮಟ್ಟಿಗೆ ಸಿಟ್ಟು ಬಂದಿತು. ನಾವೇನು ಕರ್ನಾಟಕದಲ್ಲಿ ಇದ್ದೇವೋ ಅಥವಾ ಆಂಧ್ರ ಪ್ರದೇಶ ಅಥವಾ ಕೇರಳದಲ್ಲಿ ಇದ್ದೇವೋ ಅನ್ನೋ ಮಟ್ಟಿಗೆ ಇವರು ಮಾತನಾಡುತ್ತಿದ್ದಾರೆ ಎಂದು ಬೇಜಾರು ಮಾಡಿಕೊಂಡೆ. ಹೀಗೆ ಇವರನ್ನು ಬಿಟ್ಟರೆ ಇವರು ನಮ್ಮ ತಲೆಯ ಮೇಲೆ ಕೂರುತ್ತಾರೆ ಅಂತ ಭಾವಿಸಿ ಮತ್ತು ನನ್ನ ಕೆಲಸ ಆಗುವುದಿಲ್ಲವೆಂದು ಗೊತ್ತಾದಾಗ ನಾನು ನೇರವಾಗಿ ಮ್ಯಾನೇಜರ್ ಬಳಿ ಹೋಗಿ ಇದರ ಬಗ್ಗೆ ಕಂಪ್ಲೇಂಟ್ ಮಾಡಬೇಕೆಂದು ನಿರ್ಧಾರ ಮಾಡಿದೆ. ಆದರೆ ಮ್ಯಾನೇಜರ್ ಚೇಂಬರ್ನಲ್ಲಿ ಯಾರದೋ ಜೊತೆ ಮಾತನಾಡುತ್ತಿದ್ದ ಕಾರಣ ಹೊರಗಡೆ ವೇಟ್ ಮಾಡುತ್ತಿದ್ದೆ. ಒಳಗಡೆ ಮ್ಯಾನೇಜರ್ ಯಾರೋ ಒಬ್ಬ ಮಹಿಳೆಯ ಜೊತೆ ಮಾತನಾಡುತ್ತಾ ಜೋರು ಜೋರಾಗಿ ನಗುತ್ತಿರುವುದು ಕೇಳಿ ನನಗೆ ಕೋಪ ಬಂತು. ಆದರೂ ಸಮಾಧಾನದಿಂದ ನಾನು ಅವರಿಗಾಗಿ ಕಾಯುತ್ತಾ ಕುಳಿತೆ. ಕಾದು ಕಾದು ಆಗಲೇ ಸುಮಾರು ಒಂದೇ ಗಂಟೆಯಾಗಿತ್ತು. ಮ್ಯಾನೇಜರ್ ಮಾತ್ರ ಈಗಲೂ ಕೂಡ ಆ ಮಹಿಳೆಯ ಜೊತೆ ಮಾತನಾಡುತ್ತಾ ಕಾಲವನ್ನು ಕಳೆಯುತ್ತಿದ್ದರು. ಜೊತೆಗೆ ಆ ಮಹಿಳೆಗೆ ಹೊರಗಡೆಯಿಂದ ಕೂಲ್ ಡ್ರಿಂಕ್ಸ್ ತರಿಸಿ ಎರಡು ಬಾರಿ ಕುಡಿಸಿದ್ದ ಕೊನೆಗೂ ನನಗೆ ಇದನ್ನು ನೋಡಿ ಸಹಿಸಲು ಆಗಲಿಲ್ಲ. ಅಲ್ಲೇ ಇದ್ದ ಸೆಕ್ಯೂರಿಟಿಗೆ ನಾನು ಮ್ಯಾನೇಜರನ್ನು ಭೇಟಿ ಮಾಡಬೇಕು ಅಂತ ಸ್ವಲ್ಪ ಹೋಗಿ ಹೇಳಿ ಅಂತ ಹೇಳಿದೆ. ಸೆಕ್ಯೂರಿಟಿ ಒಳಗೆ ಹೋಗಿ ಹೇಳಿದರೆ ಆ ಮ್ಯಾನೇಜರ್ ಆ ಗ್ಲಾಸ್ ಬಾಗಿಲಿನಿಂದಲೇ ನೋಡಿ ಯಾವನೋ ಒಬ್ಬ ಮುದುಕ ಇರಬಹುದು ಅಂತ ಅವನನ್ನು ಕಾಯಲು ಹೇಳುವಂತೆ ಆ ಸೆಕ್ಯೂರಿಟಿಗೆ ಹೇಳಿ ಕಳಿಸಿದ್ದಾನೆ. ತದನಂತರ ಇನ್ನು ಅರ್ಧ ಗಂಟೆ ಕಾಲ ನಾನು ಮ್ಯಾನೇಜರ್ಗಾಗಿ ಕಾಯುತ್ತಾ ಕುಳಿತೆ. ಕೊನೆಗೆ ಆ ಮಹಿಳೆ ಹೋದ ಮೇಲೆ ಸುಮಾರು ಎರಡು ಗಂಟೆಯ ನಂತರ ಮ್ಯಾನೇಜರ್ ನನಗೆ ಒಳಗೆ ಬರಲು ಅನುಮತಿ ಕೊಡುತ್ತಾರೆ. ನನ್ನನ್ನು ನೋಡಿ ಯಾವನೋ ಒಬ್ಬ ಭಿಕ್ಷುಕ ತನ್ನ ಚೇಂಬರ್ಗೆ ಬಂದಿದ್ದಾನೆ ಎಂದು ದೂರದಿಂದಲೇ ಮಾತನಾಡು ಅಂತ ಹೇಳಿದರು. ನನ್ನನ್ನು ಕರೆದು ಒಳಗೆ ಕೂಡ ಕೂರಿಸುವುದಿಲ್ಲ. ಏನು ವಿಚಾರ, ಯಾಕೆ ನನ್ನನ್ನು ನೀನು ಭೇಟಿ ಮಾಡಬೇಕು ಅಂತ ಅವನು ಕೂಡ ಇಂಗ್ಲಿಷ್ನಲ್ಲಿ ಮಾತನಾಡಿದ. ಆದರೆ ನಾನು ಇಂಗ್ಲಿಷ್ ಮಾತನಾಡುವುದನ್ನು ಕೇಳಿ ಅವರಿಗೆ ಉತ್ತರ ಕೊಡಲು ತಡಪಡಿಸಿದೆ. ಕಾರಣ ನನಗೆ ಇಂಗ್ಲಿಷ್ ಅರ್ಥವಾಗುತ್ತಿತ್ತು ಹೊರತು ಇಂಗ್ಲಿಷ್ ಮಾತನಾಡಲು ಅಷ್ಟೊಂದು ಸರಿಯಾಗಿ ಬರುತ್ತಿರಲಿಲ್ಲ. ದಯವಿಟ್ಟು ನೀವು ಕನ್ನಡದಲ್ಲಿ ಮಾತನಾಡಿ, ನನಗೆ ಇಂಗ್ಲಿಷ್ ಭಾಷೆ ಮಾತನಾಡಲು ಆಗುತ್ತಿಲ್ಲ ಅಂತ ವಿನಂತಿ ಕೂಡ ಮಾಡಿಕೊಂಡಿದ್ದೆ. ಮ್ಯಾನೇಜರ್ ಅವರ ಮಾತನ್ನು ಕೇಳಿ ಜೋರು ಜೋರಾಗಿ ನಕ್ಕಿದ. ಇಂಗ್ಲಿಷ್ ಬರೋದಿಲ್ಲ ಅಂದ ಮೇಲೆ ಬ್ಯಾಂಕಿಗೆ ಬಂದು ಏನು ಮಾಡುತ್ತೀಯಾ ಲೋ ಮುದುಕ, ಏನು ಬೇಕು ನಿನಗೆ ಅಂತ ಕೇಳಿದ. ಅದಕ್ಕೆ ಕನ್ನಡದಲ್ಲಿಯೇ ನಾನು ತನಗೆ ಖಾತೆಯಿಂದ ದುಡ್ಡನ್ನು ತೆಗೆಯಬೇಕಾಗಿತ್ತು ಸರ್, ಆದರೆ ನಿಮ್ಮ ಸಿಬ್ಬಂದಿ ನನಗೆ ತೆಗೆಯಲು ಅವಕಾಶ ಕೊಡುತ್ತಿಲ್ಲ. ಎಲ್ಲರೂ ತಮ್ಮ ತಮ್ಮ ಭಾಷೆಯಲ್ಲಿ ಮಾತನಾಡುತ್ತಿದ್ದಾರೆ, ಇಲ್ಲವಾದರೆ ನಿಮಗೆ ಸಹಾಯ ಮಾಡುವುದಿಲ್ಲ ಅಂತ ಹೇಳುತ್ತಿದ್ದಾರೆ. ನನಗೆ ಕನ್ನಡ ಬಿಟ್ಟರೆ ಬೇರೆ ಯಾವ ಭಾಷೆಯೂ ಬರುವುದಿಲ್ಲ. ಮೊದಲು ಇದ್ದ ಸಿಬ್ಬಂದಿ ಮತ್ತು ಮ್ಯಾನೇಜರ್ ಎಲ್ಲರೂ ಕೂಡ ಕನ್ನಡದವರಾಗಿದ್ದರು, ಕನ್ನಡವನ್ನೇ ಮಾತನಾಡುತ್ತಿದ್ದರು. ಹೀಗೆ ಹೇಳುತ್ತಿದ್ದ ಹಾಗೆ ಆ ಮ್ಯಾನೇಜರ್ಗೂ ಎಲ್ಲಿಲ್ಲದ ಸಿಟ್ಟು ಬಂತು. ನಾನು ಕನ್ನಡದಲ್ಲಿ ಮಾತನಾಡುವುದಿಲ್ಲ, ನನ್ನ ಮಾತೃಭಾಷೆ ತಮಿಳಾಗಿದೆ. ನಿನಗೆ ನನ್ನಿಂದ ಕೆಲಸ ಆಗಬೇಕೆಂದರೆ ಇಂಗ್ಲಿಷ್ ಅಥವಾ ತಮಿಳಿನಲ್ಲಿ ಮಾತನಾಡು. ನೀನು ನನ್ನ ಜಾಗಕ್ಕೆ ಬಂದಿದ್ದೀಯಾ, ನಿನಗೆ ಕೆಲಸ ಆಗಬೇಕೆಂದರೆ ನಾನು ಹೇಳಿದ ಹಾಗೆ ಕೇಳು ಅಂತ ದಬಾಯಿಸಿದ. ಇದರಿಂದ ಸಿಟ್ಟಿಗೆದ್ದ ನಾನು ಜೋರು ಜೋರಾಗಿಯೇ ಕನ್ನಡದಲ್ಲಿಯೇ ಅವರ ಮೇಲೆ ಕೋಪಗೊಂಡು ಕೂಗಾಡಿದೆ. ಹೀಗೆ ಕೂಗಾಡುತ್ತಿದ್ದ ಹಾಗೆ ಮ್ಯಾನೇಜರ್ಗೆ ಎಲ್ಲಿಂದ ಸಿಟ್ಟು ಬಂದಿತೋ, ಲೋ ಬಡವ ರಾಸ್ಕಲ್, ಲೋ ಭಿಕ್ಷುಕ ಅಂತ ಆಂಗ್ಲ ಭಾಷೆಯಲ್ಲಿಯೇ ನನ್ನನ್ನು ಬೈದ. ಕೊನೆಗೆ ನನ್ನ ಬ್ಯಾಂಕಿನಿಂದ ಹೊರಗೆ ದಬ್ಬಿದ. ಅಷ್ಟೇ ಅಲ್ಲದೆ ಜೋರಾಗಿ ತಳ್ಳಿದ್ದರಿಂದ ನಾನು ರೋಡಿಗೆ ಹೋಗಿ ಬಿದ್ದೆ. ಅದೇ ಸಮಯದಲ್ಲಿ ಅದೇ ದಾರಿಯಲ್ಲಿ ಜಿಲ್ಲಾಧಿಕಾರಿಗಳು ಹೋಗುತ್ತಿದ್ದರು. ಹೀಗೆ ಬ್ಯಾಂಕಿನಿಂದ ಹೊರಗೆ ಬಿದ್ದ ವಯಸ್ಸಾದ ನನ್ನನ್ನು ಕಂಡು ಜಿಲ್ಲಾಧಿಕಾರಿ ತಮ್ಮ ಗಾಡಿಯನ್ನು ನಿಲ್ಲಿಸಿದರು. ಡ್ರೈವರ್ಗೆ ಹೇಳಿದರು ಮತ್ತು ಡ್ರೈವರ್ ಆ ಕಾರನ್ನು ಬ್ಯಾಂಕ್ ಪಕ್ಕ ಹೋಗಿ ನಿಲ್ಲಿಸಿದ. ತಕ್ಷಣವೇ ಗಾಡಿಯಿಂದ ಇಳಿದು ಬಂದ ಜಿಲ್ಲಾಧಿಕಾರಿ ನನ್ನ ಬಳಿ ಓಡಿ ಬಂದರು. ನನ್ನನ್ನು ತಮ್ಮ ಕೈಯಾರ ಮೇಲೆ ಎತ್ತಿದರು. ಯಾಕೆ, ಏನಾಯಿತು, ಯಾಕೆ ನಿಮ್ಮನ್ನು ಬ್ಯಾಂಕಿನಿಂದ ಹೊರಗೆ ದಬ್ಬಲಾಯಿತು ಅಂತ ಪ್ರಶ್ನೆಗಳನ್ನು ಜಿಲ್ಲಾಧಿಕಾರಿ ನನ್ನನ್ನು ಕೇಳಿದರು. ಆಗ ನಾನು ಆ ಜಿಲ್ಲಾಧಿಕಾರಿಗೆ ನಡೆದ ವಿಷಯವನ್ನೆಲ್ಲ ಹೇಳಿದೆ. ನನ್ನ ಬಟ್ಟೆಯನ್ನು ನೋಡಿ ನನಗೆ ಇಂಗ್ಲಿಷ್ ಬರುವುದಿಲ್ಲ ಅಂತ ನನ್ನನ್ನು ಇವರು ಭಿಕ್ಷುಕ ಅಂದುಕೊಂಡು ನನಗೆ ಬರಬೇಕಾದ ದುಡ್ಡನ್ನು ಕೂಡ ಈ ಬ್ಯಾಂಕಿನವರು ನನಗೆ ಕೊಡುತ್ತಿಲ್ಲ.
ದಯವಿಟ್ಟು ನೀವೇ ನನಗೆ ಸ್ವಲ್ಪ ಸಹಾಯ ಮಾಡಿ, ನನಗೆ ದುಡ್ಡನ್ನು ಕೊಡಿಸಿ ಅಂತ ಬೇಡಿಕೊಂಡೆ. ಅಷ್ಟೇ ತಾನೇ, ಬನ್ನಿ ನನ್ನ ಜೊತೆ ಅಂತ ಜಿಲ್ಲಾಧಿಕಾರಿ ಬ್ಯಾಂಕಿನ ಒಳಗೆ ಹೋದರು. ಜಿಲ್ಲಾಧಿಕಾರಿಯನ್ನು ನೋಡುತ್ತಿದ್ದ ಹಾಗೆ ಎಲ್ಲ ಸಿಬ್ಬಂದಿ ಆಶ್ಚರ್ಯಪಟ್ಟಿದರು. ನೇರವಾಗಿ ನನ್ನನ್ನು ಆ ಬ್ಯಾಂಕ್ ಚೇಂಬರ್ಗೆ ಕರೆದುಕೊಂಡು ಹೋಗಿ, ಯಾಕೆ ನೀವು ಈ ರೀತಿ ಹಿರಿಯ ನಾಗರಿಕರ ಜೊತೆ ವರ್ತಿಸುತ್ತಿದ್ದೀರಾ ಅಂತ ಕನ್ನಡದಲ್ಲಿಯೇ ಮಾತನಾಡಿದರು. ಆಗ ಆ ಮ್ಯಾನೇಜರ್ ಅರ್ಧಂಬರ್ಧ ಕನ್ನಡದಲ್ಲಿ ಮಾತನಾಡಿದರು. ನೀವು ಕರ್ನಾಟಕದಲ್ಲಿ ಇದ್ದೀರಾ, ಕನ್ನಡ ಮಾತನಾಡಲು ಬರುವುದಿಲ್ಲ ಅಂದರೆ ಯಾಕೆ ನೀವು ಕೆಲಸ ಮಾಡುತ್ತಿದ್ದೀರಾ? ಮೇಲಾಗಿ ನಿಮಗೆ ಹಿರಿಯ ನಾಗರಿಕರ ಜೊತೆ ಯಾವ ರೀತಿ ನಡೆದುಕೊಳ್ಳಬೇಕು ಅನ್ನುವ ಪರಿಜ್ಞಾನ ಕೂಡ ಇಲ್ಲ. ಇನ್ನು ಮೇಲೆ ನನಗೇನಾದರೂ ನಿಮ್ಮ ಬಗ್ಗೆ ಕಂಪ್ಲೇಂಟ್ ಬಂದರೆ ನಾನು ಬೇರೆ ಆ್ಯಕ್ಷನ್ ತೆಗೆದುಕೊಳ್ಳಬೇಕಾಗುತ್ತೆ, ಹುಷಾರ್ ಅಂತ ಹೇಳಿದರು. ಅಷ್ಟೇ ಅಲ್ಲದೆ ನಿಮ್ಮ ಸಿಬ್ಬಂದಿ ನೀವು ತಕ್ಷಣವೇ ಪ್ರಭಾಕರ್ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು. ಅಷ್ಟೇ ಅಲ್ಲದೆ ಅವರಿಗೆ ಆಗುವ ಕೆಲಸವನ್ನು ಮುಂದಿನ ಎರಡೇ ಎರಡು ನಿಮಿಷದಲ್ಲಿ ಮಾಡಿಕೊಡಬೇಕು. ಹಾಗೆ ಮುಂದೆ ಒಂದು ತಿಂಗಳಲ್ಲಿ ನೀವು ಮತ್ತು ನಿಮ್ಮ ಸಿಬ್ಬಂದಿ ಕನ್ನಡವನ್ನು ಕಲಿತು ಕನ್ನಡವನ್ನೇ ನಿಮ್ಮ ಬ್ಯಾಂಕ್ ಕಸ್ಟಮರ್ ಜೊತೆ ಮಾತನಾಡಬೇಕು ಅಂತ ತಾಕೀತು ಮಾಡಿದರು. ಜಿಲ್ಲಾಧಿಕಾರಿಯ ಮಾತು ಕೇಳಿ ಬ್ಯಾಂಕ್ ಸಿಬ್ಬಂದಿ ಬೆಚ್ಚಿ ಬಿದ್ದಿದ್ದರು. ಎಲ್ಲರೂ ಓಡಿ ಬಂದು ನನ್ನ ಕಾಲನ್ನು ಹಿಡಿದು ಕ್ಷಮೆ ಕೇಳಿದರು. ಇದೆಲ್ಲ ಕಣ್ಣಾರೆ ಕಂಡಂತಹ ನನಗೆ ಕಣ್ಣಲ್ಲಿ ನೀರು ಬಂದಿತು. ನನಗೆ ಬರಬೇಕಾದ ದುಡ್ಡು ಕೂಡ ಬಂದಿತು. ಆಗ ನಾನು ಜಿಲ್ಲಾಧಿಕಾರಿಯನ್ನು ನೋಡಿ, ಯಾರಪ್ಪ ನೀನು, ನನಗೆ ಯಾಕೆ ಇಷ್ಟೊಂದು ಸಹಾಯ ಮಾಡುತ್ತಿದ್ದೀಯಾ, ಯಾಕೆ ಇಷ್ಟೊಂದು ನನಗೆ ಮರ್ಯಾದೆ ಕೊಡುತ್ತಿದ್ದೀ ಅಂತ ಕೇಳಿದೆ. ಅದಕ್ಕೆ ಜಿಲ್ಲಾಧಿಕಾರಿ, ಗುರುಗಳೇ, ನೀವು ನನ್ನನ್ನು ಮರೆತಿದ್ದೀರಾ, ಆದರೆ ನಾನು ನಿಮ್ಮನ್ನು ಮರೆಯಲು ಸಾಧ್ಯವೇ? ನೀವೇ ನನಗೆ ಕನ್ನಡವನ್ನು ಕಲಿಸಿದಂತಹ ಗುರುಗಳು. ನೀವು ಕಲಿಸಿದ್ದಕ್ಕೆ ನಾನು ಇವತ್ತು ಜಿಲ್ಲಾಧಿಕಾರಿಯಾಗಿದ್ದೇನೆ. ನಿಮ್ಮ ಋಣವನ್ನು ಏಳು ಜನ್ಮ ಎತ್ತಿದರೂ ತುಂಬಲು ಸಾಧ್ಯವಿಲ್ಲ ಅಂತ ಹೇಳಿದರು. ಬನ್ನಿ, ನಾನೇ ನಿಮ್ಮನ್ನು ಮನೆಯವರೆಗೂ ಬಿಟ್ಟು ಬರುತ್ತೇನೆ ಅಂತ ನನ್ನನ್ನು ನನ್ನ ಮನೆಯವರೆಗೂ ಬಿಟ್ಟು ಬರಬೇಕೆಂದು ಮನೆಗೆ ಹೋದಾಗ ನನ್ನ ಮನೆಯ ಪರಿಸ್ಥಿತಿ ನೋಡಿ ಆ ಮನೆಯನ್ನು ಖುದ್ದು ತಾವಾಗಿಯೇ ಕಟ್ಟಿಸಿಕೊಡುತ್ತೇನೆ ಅಂತ ಜಿಲ್ಲಾಧಿಕಾರಿ ಹೇಳಿದರು. ಹೌದು, ಮುಂದೆ ಕೇವಲ ಮೂರುವರೆ ತಿಂಗಳಲ್ಲಿ ಆ ಮನೆಯನ್ನು ಹೊಸದಾಗಿ ರಿಪೇರಿ ಕೂಡ ಆ ಜಿಲ್ಲಾಧಿಕಾರಿ ಮಾಡಿಸಿದರು. ಇದನ್ನು ನೋಡಿದ ನಾನು ನನ್ನ ಜೀವನದಲ್ಲಿ ನಾನು ಒಬ್ಬ ಒಳ್ಳೆ ಗುರುವಾಗಿದ್ದಕ್ಕೂ ಸಾರ್ಥಕವಾಯಿತು ಎಂದು ಮನಸ್ಸಿನಲ್ಲಿ ಅಂದುಕೊಂಡರು. ಆತ್ಮೀಯ ವೀಕ್ಷಕರೇ, ನಾವು ನಮ್ಮ ತಂದೆ ತಾಯಿ, ನಮ್ಮ ಗುರುಗಳಿಗೆ ಗೌರವ ಕೊಡಬೇಕು. ಅದಕ್ಕೆ ಉದಾಹರಣೆಯಾಗಿದೆ ಈ ಕತೆ. ಜೊತೆಗೆ ನಮ್ಮ ಭಾಷೆಗೆ ಗೌರವ ಕೊಡಬೇಕು. ನೀವು ಕೂಡ ಕನ್ನಡಿಗರಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮಾಡಿ. Thanks for watching.